ಹಾಯ್, ಹಲೋ, ನಮಸ್ಕಾರ, welcome back. ಇವತ್ತಿನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ನನ್ನ evening to morning routinena share ಮಾಡ್ತಾ ಇದ್ದೀನಿ. ಈವ್ನಿಂಗಿಂದ ಮತ್ತು ನಾನು ಮಾರ್ನಿಂಗ್ವರೆಗೂ ಏನೇನು ಮಾಡ್ತೀನಿ ಅಂತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಮೊದಲನೇದಾಗಿ ಚಿಲ್ಲಿ ಮತ್ತು ಧನಿಯಾನ ಒಣಗಾಕಿದ್ದೆ. ಅದನ್ನು ಎಷ್ಟು ಒಣಗಿದೆ ಅಂತ ನೋಡಿ ಎತ್ಕೊತಾ ಇದ್ದೀನಿ. ಎತ್ತಿಟ್ಟಿದ್ದಾದಮೇಲೆ ನಾನು ಕಡುಬು ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಕಡಲೆಕಾಳನ್ನ ನೆನೆ ಹಾಕಿದ್ದೆ, ಸಾರಿ, ಕಡಲೆ ಬೇಳೆನ ನೆನೆ ಹಾಕಿದ್ದೆ. ಅದಕ್ಕೀಗ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಕಡಲೆಬೇಳೆನ ನಾವು ಒಂದು ಸ್ವಲ್ಪನೂ ನೀರಿಲ್ದಂಗೆ ರುಬ್ಕೊಬೇಕು, ಪೇಸ್ಟ್ ಮಾಡ್ಕೊಬೇಕು. ನಾವು ನೀರು ಹಾಕಿದ್ರೆ ಅದು ಕಡುಬಲ್ಲಿ ಚೆನ್ನಾಗಿ ಬರಲ್ಲ. ನೀರು ಹಾಕಿ ರುಬ್ಬಬೇಡಿ, ನೀರು ಎಷ್ಟಾಗುತ್ತೋ ಅಷ್ಟು ಡ್ರೈ ಮಾಡಿ ನೀವು ರುಬ್ಕೊಳ್ಳಿ. ಈಗ ನಾನು ಅದಕ್ಕೇ ಹಸಿರು ಮೆಣಸಿನ್ಕಾಯಿನೂ ಹಾಕಿ, ಗ್ರೀನ್ ಚಿಲ್ಲಿನೂ ಕೂಡ ಹಾಕಿ, ಎಷ್ಟು ಬೇಕೋ ಖಾರಕ್ಕೆ ತಕ್ಕಷ್ಟು ರುಬ್ಕೊತಾ ಇದ್ದೀನಿ. ನಿಮಗೆ ನಿಮ್ಮ ಮನೇಲಿ ಎಷ್ಟು ಖಾರ ತಿಂತೀರಾ ಅದಕ್ಕೆ ತಕ್ಕನಾಗಿ ನೀವು ಖಾರನ, ಗ್ರೀನ್ ಚಿಲ್ಲಿನ ಹಾಕ್ಕೊಳ್ಳಿ. ನೆಕ್ಸ್ಟ್ ಅದಕ್ಕೆ ಈಗ ನಾನು ಕಾಯಿನ ತುರಿದು ಹಾಕ್ಕೊಂಡಿದ್ದೀನಿ. ನಾನು ಒಂದು ಹೋಲ್ ಕಾಯಿನ ಹಾಕ್ಕೊಂಡಿದ್ದೀನಿ. ಇದು ಮೆಜರ್ಮೆಂಟ್ ಹೇಳಬೇಕು ಅಂದರೆ ನಾನು ಅರ್ಧ ಕೆಜಿ ಕಡಲೆಬೇಳೆಲಿ ಮಾಡ್ತಾ ಇರೋದು ಕಡುಬನ್ನ. ಅದಾದಮೇಲೆ ನಾನು ಸಬ್ಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ ಸಣ್ಣಗೆ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಹಾಗೆ ನಾನು ಇಡ್ಲಿಗೆ ನೆನೆ ಹಾಕಿದ್ದೆ, ಅದನ್ನು ಕೂಡ ಈಗ ರುಬ್ಬಿ ಸೈಡಲ್ಲಿ ಇಟ್ಟಿದ್ದೀನಿ. ಈಗ ನಾವು ಈ ಬ್ಯಾಟರ್ಗೆ, ಸಾರಿ, ಬ್ಯಾಟರಲ್ಲ, ಈಗ ನಾವು ಈ ಸ್ಟಫಿಂಗ್ಸಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸ್ಪೂನಲ್ಲೆಲ್ಲ ಮಿಕ್ಸ್ ಮಾಡ್ಕೊಳಕ್ಕೆ ಹೋಗಬೇಡಿ, ಅದು ಸರಿಯಾಗಿ ಮಿಕ್ಸ್ ಆಗಲ್ಲ. ಕೈಯಲ್ಲೇ ಹ್ಯಾಂಡನ್ನ ಯೂಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಹಬ್ಬದ ದಿವಸ ಸಿಹಿ ಕಡುಬು ಮಾತ್ರ ಮಾಡಿದ್ದೆ, ಖಾರದ ಕಡುಬು ಮಾಡಿರಲಿಲ್ಲ. ಅದಕ್ಕೆ ಇವಾಗ ಮಾಡಿಕೊಡೋಣ, ಊರಿಗೆ ಹೊರಟಿದ್ವಲ್ಲ, ಸುಮ್ಮನೆ ಮಾಡಿದ್ರೆ ವೇಸ್ಟ್ ಆಗುತ್ತೆ ಅಂತ ಹೇಳಿ ಮಾಡಿರಲಿಲ್ಲ. ಅದಕ್ಕೆ ಈಗ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಮ್ಮನೇಲಿ ಖಾರದ ಕಡುಬು ನಮ್ಮ ಮನೆಯವ್ರಿಗೆ ಮಾತ್ರ ಜಾಸ್ತಿ ಇಷ್ಟ ಆಗೋದು, ಮಕ್ಳಿಗೆಲ್ಲ ಸಿಹಿ ಕಡುಬೇ ಇಷ್ಟ ಆಗುತ್ತೆ. ಅದಕ್ಕೆ ನಾನು ಖಾರದ ಕಡುಬು ಸ್ವಲ್ಪ, ಸಿಹಿ ಕಡುಬು ಸ್ವಲ್ಪ ಮಾಡ್ತಾಯಿದ್ದೀನಿ. ಸಿಹಿ ಕಡುಬಿಂದು ಸ್ಟಫಿಂಗ್ಸು ಇತ್ತು ಅವತ್ತು ಎತ್ತಿಟ್ಟಿದ್ನಲ್ಲ, ಅರ್ಧ ಮಾಡಿ ಅರ್ಧ ಆ ಸ್ಟಫಿಂಗ್ಸ್ಗೆ ಇವತ್ತು ಮಾಡಿಕೊಡ್ಬೇಕು. ಇವಾಗ ಖಾರದ ಕಡುಬಿಗೆಲ್ಲ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಇವಾಗ ನಾನು. ಈಗ ಸ್ಟಫಿಂಗ್ಸ್ ಎಲ್ಲ ರೆಡಿ ಆಯಿತು. ಈಗ ನಾವು ಹಿಟ್ಟನ್ನ ಕಲಿಸ್ಕೊಳೋಣ. ಅಕ್ಕಿ ಹಿಟ್ಟನ್ನ ನಾವು ಪೂರ್ತಿ ನೈಸಾಗಿ ಮಾಡಿಸಿರ್ಬೇಕು, ಸ್ವಲ್ಪನೂ ದಪ್ಪಗಿರಬಾರ್ದು ಅದು. ನೀವು ಸ್ವಲ್ಪ ದಪ್ಪಗಿದ್ರೂ ಅದು ಕಡುಬು ಬರಲ್ಲ. ಕಡುಬಂತೂ ಅದು ಕೂಡ್ಕೊಳೋದೇ ಇಲ್ಲ, ಎಲ್ಲ ಒಡೆದು ಒಡೆದು ಹೋಗುತ್ತೆ. ಅದಕ್ಕೆ ನಾವು ಪೂರ್ತಿ ನೈಸಿಗೆ ಮಾಡಿಸಿರ್ಬೇಕು. ಬೆಸ್ಟ್ ಅಂದರೆ ಈ ಥರ ಪ್ಯಾಕೆಟಲ್ಲಿ ಸಿಗೋದು ತುಂಬ ನೈಸಿಗೆ ಇರುತ್ತೆ ಅದು, ಪೇಸ್ಟಾಗಿ ತುಂಬ ಚೆನ್ನಾಗಿರುತ್ತೆ ಕಡುಬು ಮಾಡೋಕ್ಕೆ. ಈಗ ನಾನು ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ನಾವು ಇದಕ್ಕೆ ಸಾಲ್ಟ್ ಕೂಡ ಹಾಕ್ಕೊಬೇಕು ರುಚಿಗೆ ತಕ್ಕಷ್ಟು, ಇಲ್ಲಾಂದರೆ ಅದು ತಿನ್ನಬೇಕಾದ್ರೆ ಒಳಗಡೆ ಸ್ಟಫಿಂಗ್ಸ್ಗೆ ಟೇಸ್ಟ್ ಇರುತ್ತೆ. ಇಲ್ಲಿ ಮೇಲ್ಗಡೆ ಹಿಟ್ಟಿಗೇನು ಟೇಸ್ಟ್ ಇರಲ್ವಲ್ಲ, ಆವಾಗ ಅದು ರುಚಿ ಇರಲ್ಲ. ಅದಕ್ಕೆ ಉಪ್ಪು ಕೂಡ ಹಾಕ್ಕೊಂಡು ಈಗ ನಾನು ಬಿಸಿ ನೀರನ್ನ ಹಾಕ್ಕೊಂಡು ಕಲಿಸ್ಕೊತಾ ಇರೋದು. ತಣ್ಣೀರು ಹಾಕ್ಕೊಂಡು ಕಲಿಸ್ಕೊಬೇಡಿ, ತಟ್ಟೋಕ್ಕೆ ಆಗಲ್ಲ, ಎಲ್ಲ ಒಡೆದು ಸೈಡೆಲ್ಲ ಒಡೆದೊಡ್ದು ಹೋಗ್ತಾ ಇರುತ್ತೆ. ಈ ಥರ ಪೂರ್ತಿ ಸುಡೋ ಅಂಥ ಬಿಸಿ ನೀರನ್ನ ಹಾಕ್ಕೊಂಡು ನಾವು ಈ ಥರ ಸ್ಪ್ಯಾಚುಲಾದಲ್ಲಿ ಮಿಕ್ಸ್ ಮಾಡ್ಕೊಬೇಕು. ಅದು ಇಲ್ಲಾಂದರೆ ಕಡುಬು ನಮಗೆ ಮಾಡೋಕ್ಕೆ ತುಂಬ ಡಿಫಿಕಲ್ಟ್ ಆಗುತ್ತೆ ಪ್ರಿಪೇರ್ ಮಾಡಬೇಕಾದ್ರೆ. ಬಿಸಿನೀರು ಹಾಕ್ಕೊಂಡ್ರೆ ಎಷ್ಟು ಈಸಿಯಾಗಿ ತಟ್ಟಿ ನಾವು ಕಡುಬನ್ನ ರೆಡಿ ಮಾಡ್ಕೊಬೋದು. ಈಗ ಚೆನ್ನಾಗಿ ನಾದ್ಕೊಂಡು ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ ನಾನು. ಈ ಥರ ಚೆನ್ನಾಗಿ ನಾದಿ ನಾದಿ ಕಲಿಸ್ಬೇಕು. ನಾವು ತೆಳ್ಳಗೆ ಮಾಡಿಕೊಂಡ್ರೆ ಕಡುಬು ಮಾಡೋಕ್ಕಾಗಲ್ಲ, ಇದೇ ಥರ ಇರಬೇಕು ಗಟ್ಟಿಗೇ. ಕಲಸಿದ ತಕ್ಷಣವೇ ಇಮ್ಮಿಡಿಯೇಟಾಗಿ ಮಾಡ್ಕೊಬೋದು, ಇದನ್ನೇನು ನೆನೆಸೋಂಥ ಅವಶ್ಯಕತೆ ಇಲ್ಲ. ಮತ್ತು ಇದ್ರ ಮೇಲೆ ನಾವು ಬಟ್ಟೆನ ಮುಚ್ಕೊಬೇಕು, ಇಲ್ಲಾಂದರೆ ಅದು ಡ್ರೈ ಡ್ರೈ ಆಗಿಬಿಡುತ್ತೆ ಹಿಟ್ಟೆಲ್ಲ. ನಾವು ಗಾಳಿಗೆ ಬಿಡಬಾರ್ದು. ಒಂದು ಉಂಡೆ ತಗೊಂಡು ಮತ್ತೆ ಅದ್ರ ಮೇಲೆ ಬಟ್ಟೆನ ಮುಚ್ಕೊಬೇಕು. ಈಗ ಹಾಗೆ ನಮ್ಮ ಮನೆಯವರು ಲೆಮನ್ ಜ್ಯೂಸ್ ಮಾಡಿಡು ಅಂತ ಹೇಳಿ ಫೋನ್ ಮಾಡಿದರು. ಅದಕ್ಕೆ ಲೆಮನ್ ಜ್ಯೂಸ್ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ ನಾನು. ಲೆಮನ್ ಜ್ಯೂಸ್ ಮಾಡಬೇಕಾದ್ರೆ ಅದು ಏಲಕ್ಕಿ ಮತ್ತು ಕಲ್ಸಕ್ಕರೆನ ಕುಟ್ಟೋಕ್ಕೆ ಅದು ಎಲ್ಲಿಟ್ಟಿದ್ದೀನೋ ಅದು ಕುಟ್ಟಾಣಿಗೆದು ಕುಟ್ಟೋದನ್ನ ಹುಡ್ಕಿ ಹುಡ್ಕಿ ಸಾಕಾಯಿತು, ಸಿಗಲೇ ಇಲ್ಲ ಕೊನೆಗೂ ನನಗೆ. ಅದಕ್ಕೆ ನಾನು ಏನು ಮಾಡೋದು ಅಂತ ಹೇಳ್ಬಿಟ್ಟು ಅದರೊಳಗೆ ಪೇಪರ್ ಮೇಲೆ ಹಾಕ್ಕೊಂಡು ನಾನು ಕುಟ್ಟುತ್ತಾ ಇದ್ದೀನಿ. ಎಲ್ಲಿಟ್ಟಿದ್ದೀನಿ ಅಂತ ನನಗೆ ಸಿಗಲಿಲ್ಲ, ನೆನಪು ಬರಲಿಲ್ಲ. ಅದಕ್ಕೆ ಈ ಥರ ಅರ್ಜೆಂಟ್ಗೆ ಈ ಥರ ಮಾಡ್ಕೊತಾ ಇದ್ದೀನಿ. ಲೆಮನ್ ಜ್ಯೂಸ್ ಮಾಡಬೇಕಾದ್ರೆ ನಾವು ಶುಗರ್ ಬದಲು ಕಲ್ಲು ಸಕ್ಕರೆನ ಯೂಸ್ ಮಾಡಿದ್ರೆ ಇನ್ನು ಅದು ತಂಪು, ಈಟ್ ಇರೋರಿಗೆ ಒಳ್ಳೆಯದದು. ನಿಮಗೆ ವೈಟ್ ಕಲರ್ದು ಕಲ್ಲು ಸಕ್ಕರೆ ಸಿಕ್ಕಿದ್ರೆ ಅದನ್ನೇ ಹಾಕಿ. ಇದು ಅಲ್ಲಿ ಕೆಮಿಕಲ್ ಇರುತ್ತೆ, ಬಟ್ ನನಗೆ ಇದೇ ನಮ್ಮ ಮನೇಲಿ ಇದ್ದಿದ್ದು ಸದ್ಯಕ್ಕೆ, ಅದಕ್ಕೆ ನಾನು ಅದನ್ನೇ ಹಾಕಿ ಮಾಡ್ತಾಯಿದ್ದೀನಿ. ನೀವು ಏನಾದರೂ ತೊಗೊಳ್ಬೇಕಾದ್ರೆ ವೈಟ್ ಕಲರ್ನ ಪ್ರಿಫರ್ ಮಾಡಿ, ಜಾಸ್ತಿ ತಗೊಳ್ಳೋಕ್ಕೆ ಟ್ರೈ ಮಾಡಿ. ಏಲಕ್ಕಿನೂ ಕೂಡ ನಾನು ಅದರಲ್ಲೇ ಕ್ರಷ್ ಮಾಡಿ ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಲೆಮನ್ ಜ್ಯೂಸ್ ರೆಡಿ ಆಗುತ್ತೆ. ಲೆಮನ್ ಜ್ಯೂಸನ್ನ ರೆಡಿ ಮಾಡಿಟ್ಟು ನಾನು ಇವಾಗ ಕಡುಬನ್ನ ಪ್ರಿಪೇರ್ ಮಾಡೋಕ್ಕೆ ಅಂತ ಕೂತ್ಕೊತಾ ಇದ್ದೀನಿ. ಈಗ ನಾವು ಕಡುಬಿಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನ ತಗೊಂಡು ಹೂರಣ ರೌಂಡ್ ಮಾಡಿಕೊಂಡು ಈಗ ನಾವು ಈ ಥರ ಲಟ್ಟಣಿಗೆಗೆ ಎಣ್ಣೆನ ಹಚ್ಕೊಂಡು ನೋಡಿ ಎಷ್ಟು ಈಸಿಯಾಗಿ ಲಟ್ಟಿಸ್ಕೊಬೋದು ಅಂತ. ಇಲ್ಲ ಅಂದರೆ ಫಿಂಗರಲ್ಲೇ ಹಿಂಗೆ ತಟ್ಟಿ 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 ಪೂರ್ತಿ ಫಿಂಗರೆಲ್ಲ ನೋವು ಬರುತ್ತೆ, ಆ ಥರ ಆಗುತ್ತೆ. ಅದಕ್ಕೆ ನಾವು ಬಿಸಿನೀರು ಹಾಕ್ಕೊಂಡು ಕಲಿಸ್ಕೊಂಡು ಈ ಥರ ಲಟ್ಟಿಸ್ಕೊಬೋದು, ಈಸಿಯಾಗಿ ಶೇಪ್ ಬರುತ್ತೆ. ನೀವು ಎಷ್ಟು ತೆಳ್ಳಗೆ ಬೇಕಾದರೂ ತಟ್ಕೊಬೋದು ಈ ಥರ.
ಆದರೆ ಲಟ್ಟಿಸ್ಕೊಬೋದು ಈಸಿಯಾಗಿ. ಈಗ ಈ ಥರ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಲಟ್ಟಿಸ್ಕೊಂಡು ನಾವು ಈಗ ಇದರೊಳಗೆ ಸ್ಟಫಿಂಗ್ಸ್ನ ಇಟ್ಕೊಂಡು ಹೆಂಗೆ ಬೇಕೋ ನಮಗೆ ಯಾವ ಥರ ಶೇಪ್ ಬೇಕೋ ಆ ಥರ ನಾವು ಫೋಲ್ಡ್ ಮಾಡ್ಕೊಬೋದು. ಅದೇ ಥರ ನಾನು ಎಲ್ಲನೂ ರೆಡಿ ಮಾಡಿಕೊಂಡು ಈಗ ಸ್ಟೀಮ್ ಮಾಡೋಕ್ಕೆ ಅಂತ ಇಡ್ತಾಯಿದ್ದೀನಿ. ನಾವು ಮೊದಲು ಸ್ಟೀಮ್ ಮಾಡಬೇಕಾದ್ರೆ ಇದು ಈ ಥರ ಪ್ಲೇಟ್ಸ್ ಇರುತ್ತಲ್ಲ, ಇದಕ್ಕೆ ನಾವು ಆಯಿಲ್ನ ಎಲ್ಲ ಕಡೆ ಕ್ಲೀನಾಗಿ ಈ ಥರ ಹಚ್ಚಬೇಕು. ಇಲ್ಲಾಂದರೆ ಅದು ಪ್ಲೇಟಿಗೆ ಕಚ್ಕೊಳ್ಳುತ್ತೆ. ಅವಾಗ ಕಡುಬು ಬೆಂದಮೇಲೆ ನಮಗೆ ಎತ್ಕೊಳೋಕ್ಕೆ ಆಗಲ್ಲ, ಎಲ್ಲ ಪ್ಲೇಟಿಗೆ ಕಚ್ಕೊಂಡ್ಬಿಡುತ್ತೆ. ಇವಾಗ ಈ ಥರ ನಾವು ಆಯಿಲ್ನ ಪ್ಲೇಟಿಗೆಲ್ಲ ಹಚ್ಚಿದ್ರೆ ಈಸಿಯಾಗಿ ತಕ್ಕೊಬೋದು. ಅದಕ್ಕೆ ಈ ಥರ ಎಲ್ಲ ಪ್ಲೇಟ್ಗೆ ಆಯಿಲ್ನ ಹಚ್ಕೊಳ್ಳಿ. ಆಮೇಲೆ ಕಡುಬನ್ನ ಇದ್ರ ಮೇಲೆ ಇಡಿ, ಚೆನ್ನಾಗಿ ಬೇಯುತ್ತೆ. ಅವಾಗ ಕಡುಬು ಎಲ್ಲನೂ ನೀವು ಒಂದೊಂದಾಗೆ ಜೋಡಿಸ್ಕೊಂಡು ನೆಕ್ಸ್ಟು ಅದೇ ಥರ ಮೇಲ್ಗಡೆ ಪ್ಲೇಟು ಇಟ್ಟು ಅದಕ್ಕೂ ಎಣ್ಣೆ ಎಲ್ಲ ಹಚ್ಚಿ ನೆಕ್ಸ್ಟ್ ಇದ್ರ ಮೇಲೆ ಕಡುಬೆಲ್ಲ ಇಟ್ಟು ಇದನ್ನು ನಾವು ಸ್ಟೀಮ್ ಆಗೋಕ್ಕೆ ಇಡಬೇಕು. ಇದು ನಾವು ಖಾರದ ಕಡುಬನ್ನ 25 to 30 ಮಿನಿಟ್ಸ್ವರೆಗೂ ಸ್ಟೀಮ್ ಮಾಡ್ಕೊಬೇಕು. ಇಲ್ಲ ಅಂದರೆ ಅದು ಬೆಂದಿರಲ್ಲ, ಸಿಹಿ ಕಡುಬು ಥರ ಅಲ್ಲ ಇದು. ಸಿಹಿ ಕಡುಬಾದರೆ ನಮ್ಗೆ 10 ಮಿನಿಟ್ಸ್ ಒಳಗೆ ಅದು ಬೆಂದೋಗುತ್ತೆ. ಖಾರದ ಕಡುಬು ಬೇಯಲ್ಲ ಆ ಥರ. ಅದಕ್ಕೆ ಈಗೆಲ್ಲ ಇಟ್ಟಿದ್ದೀನಿ ನೋಡಿ. ನನ್ನ ಮಗಳು ಸಿಹಿ ಕಡುಬು ತಿಂತೀನಿ ಅಂತ ಹೇಳ್ತಿದ್ಲು, ಅದಕ್ಕೆ ಒಂದೇ ಒಂದು ಸಿಹಿ ಕಡುಬು ಮಾಡಿ ಅದರೊಳಗೆ ಲಾಸ್ಟ್ಗೆ ಇನ್ನೇನು 20 ಮಿನಿಟ್ಸ್ ಆಗಿದೆ ಸ್ಟೀಮ್ ಅನ್ಬೇಕಾದ್ರೆ ಮಾತ್ರ ಒಂದೇ ಒಂದು ಸಿಹಿ ಕಡುಬು ಇಟ್ಟಿದ್ದೀನಿ. ಅದನ್ನು ಪೂರ್ವಿಕ ಖಾರದ ಕಡುಬು ತಿನ್ನಲ್ಲ, ಸಿಹಿ ಕಡುಬೆ ಬೇಕು ಅಂತಿತ್ತು ನೋಡಿ. ಈ ಸಿಹಿ ಕಡುಬು ಅದು ಪೂರ್ವಿಗೆ ಅಂತ ಲಾಸ್ಟ್ಗೆ ಮಾಡಿ ಇಟ್ಟಿರೋದು. ಬೇಗ ಅದು ಸ್ಟೀಮ್ ಇದನ್ನು ತೆಗಿಯೋವರೆಗೂ ಮತ್ತೆ ಇನ್ನೊಂದು ಸತಿ ಸಿಹಿ ಕಡುಬು ಇಡೋವರೆಗೂ ಅದು ವೇಟ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಇದ್ರ ಜೊತೆಗೇ ಲಾಸ್ಟ್ಗೆ 20 ಮಿನಿಟ್ಸ್ ಇದು ಸ್ಟೀಮ್ ಆದಮೇಲೆ ಅದನ್ನು ಇಟ್ಟಿದ್ದೀನಿ. ಈಗ ನೋಡಿ, ನಾವು ಎಣ್ಣೆ ಹಚ್ಚಲಿಲ್ಲ ಅಂದರೆ ಈ ಥರ ಪ್ಲೇಟ್ಗೆಲ್ಲ ಕಚ್ಕೊಳುತ್ತೆ. ಅದಕ್ಕೆ ನಾವು ಎಣ್ಣೆ ಕ್ಲೀನಾಗಿ ಹಚ್ಚಬೇಕು, ಆವಾಗ ಕಡುಬು ಕಿತ್ತೋಗುತ್ತೆ. ನಾವು ಈ ಥರ ಒಂದು ಸ್ಪ್ಯಾಚುಲಾದಲ್ಲಿ ನೀರನ್ನ ಪಕ್ಕದಲ್ಲಿ ಇಟ್ಕೊಂಡು ಆ ಸ್ಪ್ಯಾಚುಲಾನ ಅದರಲ್ಲಿ ಡಿಪ್ ಮಾಡಿ ಮಾಡಿ ತೆಗೆದ್ರೆ ಈಸಿಯಾಗಿ ಬರುತ್ತೆ, ಕಚ್ಕೊಳಲ್ಲ ಕಡುಬು ಎಲ್ಲ. ಖಾರದ ಕಡುಬು ಮಾಡಿದ್ದಾಯಿತು. ಈಗ ತಿನ್ನೋಕೆ ಎಲ್ಲರಿಗೂ ಕೊಟ್ಬಿಟ್ಟು ಈಗ ಸಿಹಿ ಕಡುಬನ್ನ ಮಾಡಿಟ್ಟಿದ್ದೆ, ಅದನ್ನು ಬೇಯೋಕೆ ಇಡ್ತಾಯಿದ್ದೀನಿ ಇವಾಗ. ಸಿಹಿ ಕಡುಬು ಏನಿಲ್ಲ, ಜಾಸ್ತಿ ಹೊತ್ತೇನು ಸ್ಟೀಮ್ ಮಾಡೋದು ಬೇಕಾಗಿಲ್ಲ. ಅದು 10 ಮಿನಿಟ್ಸಲ್ಲಿ ಸ್ಟೀಮ್ ಆಗಿಬಿಡುತ್ತೆ, 10 ಮಿನಿಟ್ಸ್ ಸಾಕು. ಈಗ ನೋಡಿ ಕಡುಬೆಲ್ಲ ರೆಡಿ ಆಯಿತು. ಈಗ ನಾನು ಡಿನ್ನರ್ ಮಾಡೋಣ ಅಂತ ಹೇಳ್ಬಿಟ್ಟು ಕೂತಿದ್ದೀನಿ.
ಪೂರ್ವಿಗೆ ಮೋದಕ ಅಂದರೆ ಇಷ್ಟ, ಅದಕ್ಕೆ ನಾನು ಪೂರ್ವಿಗೆ ಒಂದು ಮೋದಕನ ಮಾಡಿ ಕೊಟ್ಟಿದ್ದೀನಿ. ಈಗ ನಾನು ಆಲ್ಮಂಡ್ನ ಸೋಕ್ ಮಾಡೋಕೆ ಹಾಕ್ತಾಯಿದ್ದೀನಿ. ಹಾಗೆ ಹಾಲು ಮಿಕ್ಕಿತ್ತು, ಅದಕ್ಕೆ ನಾನು ಈಗ ಹೆಪ್ಪಾಕ್ತಾಯಿದ್ದೀನಿ. ಈಗ ಸ್ಲೀಪಿಂಗ್ ಟೈಮ್, ನಾನು ಸ್ಕಿನ್ ಕೇರ್ನ ಮಾಡ್ಕೊತಿದ್ದೀನಿ. Hi, good morning. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಈಗ ಟೈಮ್ ಬಂದು 6 ಓ ಕ್ಲಾಕ್. ಆಲೇ ಬೆಳಕೆಲ್ಲ ಆಗೋಗಿದೆ. ನಾನು ಬೇಗ ಮಾರ್ನಿಂಗ್ 6 ಓ ಕ್ಲಾಕ್ಗೆ ಎದ್ದೇಳೋದು ಡೈಲಿ. ಹುಡುಗರಿಗೆಲ್ಲ ಲಂಚ್ ಮಾಡಿ ಬ್ರೇಕ್ಫಾಸ್ಟ್ ಮಾಡಿ ಕೊಡಬೇಕಲ್ಲ, ಅದಕ್ಕೆ. ಇಲ್ಲಾಂದರೆ ಟೈಮ್ ಆಗೋಗ್ಬಿಡುತ್ತೆ. ಲೇಟಾಗಿ ಎದ್ದರೆ ಮನೆ ಕೆಲಸ ಯಾವುದೂ ಟೈಮಿಗೆ ಕರೆಕ್ಟಾಗಿ ಆಗೋಲ್ಲ. ಅದಕ್ಕೆ ನಾನು 6 ಓ ಕ್ಲಾಕ್ಗೆ ಎದ್ದೇಳೋದು. ಈಗ ನಾನು ಹೊರಗಡೆ ಬಂದು ನೋಡ್ತಾ ಇದ್ದೀನಿ ಗಿಡಗಳ್ನೆಲ್ಲ ಆಚೆಲಿ. ನಾನೀಗ ಹಾಗೆ ಹೊರಗಡೆ ಎಲ್ಲ ನೋಡಿಕೊಂಡು ಬ್ರಷ್ ಮಾಡಿಕೊಂಡು ಫ್ರೆಶಪ್ ಆಗ್ತಾಯಿದ್ದೀನಿ. ಫ್ರೆಶಪ್ ಆಗಿ ಬಂದು ನಾನೀಗ ತಿಂಡಿ ಮಾಡೋಕ್ಕೆ ಆಲೂಗಡ್ಡೆ ಪಲ್ಯ ಮಾಡೋಕ್ಕೆ ಅಂತ, ಮತ್ತು ಕ್ಯಾರೆಟ್ ಬೀಟ್ರೋಟ್ ಆ್ಯಪಲ್ ಜ್ಯೂಸ್ ಮಾಡ್ಕೊಳೋಕ್ಕೆ ಅಂತ ಆ್ಯಪಲ್ಲು, ಕ್ಯಾರೆಟು ಮತ್ತು ಬೀಟ್ರೋಟ್ ಮತ್ತು ಪೊಟ್ಯಾಟೊ ಎಲ್ಲ ತೆಗ್ದು ಇಟ್ಟಿದ್ದೀನಿ. ಮತ್ತು ಸೋಕ್ ಮಾಡಿರೋ ಆಲ್ಮಂಡ್ಸ್ನ ನಾನು ತಿನ್ನೋಕೆ ಅಂತ ತೆಗ್ದಿಟ್ಕೊಂಡಿದ್ದೀನಿ. ಹಾಗೆ ನಾನು ಈಗ ಏನು ಚಟ್ನಿ ಮಾಡೋಕೆ ಅಂತ ಹೇಳಿ ಹುಣಸೆಹಣ್ಣನ್ನ ತೆಗೆದು ನೆನೆ ಹಾಕ್ತಾಯಿದ್ದೀನಿ ಮಿಕ್ಸಿ ಜಾರ್ಗೆ. ಈಗ ಹುಣಸೆಹಣ್ಣ ತೆಗೆದು ನೆನೆ ಹಾಕಿ ನಾನು ಬಾಗಿಲು ತೊಳೆಯೋಕ್ಕೆ ಅಂತ ಹೋಗ್ತೀನಿ. ನಾನು ಬರೋ ಅಷ್ಟೊತ್ತಿಗೆ ಹುಣಸೆಹಣ್ಣು ನೆಂದಿರುತ್ತೆ ಚೆನ್ನಾಗಿ. ಮತ್ತು ಕುಕ್ಕರಲ್ಲಿ ಪೊಟ್ಯಾಟೊ ಬೇಯೋಕೆ ಇಟ್ಟಿದ್ದೀನಲ್ಲ, ಅದು ಕೂಡ ಬೆಂದಿರುತ್ತೆ. ಹಾಗೆ ನಾನು ನೀರನ್ನ ಕುಡ್ದಿರಲಿಲ್ಲ, ಈಗ ಕುಡಿದ್ಬಿಟ್ಟು ಹೋಗ್ತಾಯಿದ್ದೀನಿ ಆಚೆಗಡೆ ಬಾಗಿಲು ತೊಳೆಯೋಕ್ಕೆ ಅಂತ.
ಬಾಗಿಲು ತೊಳೆದಿದ್ದಾಯಿತು. ನಾನಿವಾಗ ಬಾಗಿಲು ತೊಳೆದೋಗಿ ತಿಂಡಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಚಂದನ್ನು ಇವಾಗ ಫ್ರೆಶ್ ಅಪ್ ಆಗಿ ಹೋಗಿ ಮಿಲ್ಕ್ ತರೋಕೆ ಅಂತ ಹೋಗ್ತಾ ಇದ್ದಾನೆ. ಈಗ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಆಯಿತು. ಚಟ್ನಿ ರುಬ್ಬಿಟ್ಟಿದ್ದೀನಿ ಇಲ್ಲಿ. ಇಡ್ಲಿ ಸ್ಟೀಮಿಗೆ ಇಟ್ಟಿದ್ದೀನಿ ಮತ್ತು ಅಲ್ಲಿ ಪಲ್ಯನ ರೆಡಿ ಮಾಡಿಟ್ಟಿದ್ದೀನಿ. ಈಗ ಇಲ್ಲಿ ಚಂದನು ಆಲ್ಮಂಡ್ ಸೋಕ್ ಮಾಡಿಟ್ಟಿದ್ನಲ್ಲ, ಅದನ್ನು ಬಿಡಿಸ್ಕೊಂಡು ತಿಂತಾ ಇದ್ದಾನೆ. ನಾನಿಲ್ಲಿ ಬಾಕ್ಸ್ಗೆ ಫ್ರೂಟ್ಸ್ ಬೇಕಿಗೆ ಫ್ರೂಟ್ಸ್ನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈಗ ತಿಂಡಿ ತಿಂತಾ ಇದ್ದಾರೆ. ಆಲೂಗಡ್ಡೆ ಪಲ್ಯ ಇಡ್ಲಿಗೆ ಯಾಕೆ ಮಾಡಿದ್ಯಾ ಅಂತ ಚಂದು ಕೇಳ್ತಾನೆ. ನಮ್ಮ ಮನೆಯವ್ರು ಹೇಳ್ತಾರೆ ಆಲೂಗಡ್ಡೆ ಪಲ್ಯ ಮಾಡು ಅಂತ. ಮಕ್ಳಿಗೆ ಇಷ್ಟ ಇಲ್ಲ, ಮನೆಯವ್ರಿಗೆ ಇಷ್ಟ. ಏನಪ್ಪ ಮಾಡೋದು, ಒಬ್ಬೊಬ್ರಿಗೆ ಒಂದೊಂದು ಥರ ಮಾಡೋಕ್ಕಾಗುತ್ತಾ? ಇದೇನು ಹೋಟ್ಲಾ ಮನೇನಾ? ಈಗ ಹಾಗೆ ಪೂರ್ವಿಕಂಗೆ ಬ್ರೇಕ್ಫಾಸ್ಟ್ ಹಾಕ್ಕೊಟ್ಬಿಟ್ಟು ನಾನು ಪೂರ್ವಿಕಗೆ ಜಡೆ ಹಾಕ್ತಾಯಿದ್ದೀನಿ. ಪೋನಿ ಹಾಕಿ ಕಳ್ಸೋಂಗಿಲ್ಲ ಅವ್ರಿಗೆ, ಎರಡು ಜಡೆನೇ ಹಾಕಿ ಕಳಿಸ್ಬೇಕು. ಅದಕ್ಕೆ ಹಾಕ್ತಾಯಿದ್ದೀನಿ ಹಾಗೆ ಕೂತ್ಕೊಂಡು. ಬೆಳಗ್ಗೆ ಹೊತ್ತು ನಿಜವಾಗ್ಲೂ ಹೆಣ್ಮಕ್ಳಿಗೆ ಕೂತ್ಕೊಳ್ಳೋಕ್ಕೆ ನಿಧಾನಕ್ಕೆ ಉಸಿರಾಡೋಕ್ಕೂ ಪುರ್ಸೊತ್ತಿರಲ್ಲ, ಅಷ್ಟು ಬ್ಯುಸಿ ಇರ್ತಾರೆ ಅವರು. ಈ ಥರ ಡೈಲಿ ತಲೆನ ಬಾಚಿ ಕಳಿಸ್ಬೇಕು. ಏರ್ ಶಾರ್ಟ್ ಮಾಡಿಸ್ಕೊಳ್ಳಮ್ಮ ಅಂದರೆ ಇಲ್ವಂತೆ, ಮಾಡಿಸ್ಕೊಳಲ್ಲ ಅಂತ ಹೇಳ್ತಿರುತ್ತೆ ಅದು. ಲಾಂಗ್ ಹೇರ್ ಬೇಕಂತ ಅದಕ್ಕೆ. ಈಗ ನಾನು ನನಗೆ ಅಂತ ಮತ್ತು ಪೂರ್ವಿಗೆ ಅಂತ ABC juice ಮಾಡ್ತಾಯಿದ್ದೀನಿ. ನಮ್ಮನೇಲಿ ನಾನು ಪೂರ್ವಿ ಇಬ್ಬರೇ ಕುಡಿಯೋದು. ಚಂದು ಕುಡಿಯೋಲ್ಲ, ಬೇಡ ಅಂತ ಹೇಳ್ತಾನೆ. ನಾವು ಫೋರ್ಸ್ ಮಾಡೋಕ್ಕಾಗಲ್ಲ. ಅದಕ್ಕೆ ಈಗ ನನಗೆ ನಾನು ಪಲ್ಪೆಲ್ಲ ಹಾಕ್ಕೊಂಡಿದ್ದೀನಿ, ಪೂರ್ವಿಗೆ ಮಾತ್ರ ಫಿಲ್ಟ್ರ್ ಮಾಡಿದ್ದೀನಿ. ಪೂರ್ವಿಕ ಕುಡಿಯೋಲ್ಲ, ಅದಕ್ಕೆ ಫಿಲ್ಟ್ರ್ ಮಾಡಿ ಬರೀ ಜ್ಯೂಸ್ ಮಾತ್ರ ಕೊಟ್ಟಿದ್ದೀನಿ. ನನಗಾದರೆ ನಾನು ಪೂರ್ತಿ ಪಲ್ಪೆಲ್ಲ ಹಾಕ್ಕೊಂಡು ಕುಡಿತೀನಿ ನಾನು. ಈಗ ನೋಡ್ಬೋದು ಕಿಚನ್ ಯಾವ ಅವತಾರ ಆಗಿದೆ ಅಂತ. ಇದನ್ನೆಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಸಾಕು ಸಾಕು ಹೋಗುತ್ತೆ ಹೆಣ್ಮಕ್ಳಿಗೆ. ಸರಿ ಫ್ರೆಂಡ್ಸ್, ಇದಾಗಿತ್ತು ನನ್ನ evening to morning routine. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.